ಇದ್ದ ಮರಗಳನ್ನೆಲ್ಲ ಕಡಿದು ಬಿಲ್ಡಿಂಗ್ ಕಟ್ಟಲಿಕ್ಕಾಯಿತು. ಹಲಸಿನ ಮರ ಇದ್ದರೆ ಹಲಸಿನ ಮರ ಕಡಿದು ಅದನ್ನು ತೆಗೆದು ಮಾರಕ್ಕಾಯಿತು. ಈಗ ಶಾಲು ನಾನು ಯಾಕೆ ಹಾಕ್ಕೊಳ್ತೀನಿ ಅಂದರೆ ನನಗೆ ಸ್ವಲ್ಪ ಬೆವರು ಜಾಸ್ತಿ. ಬೆವರು ಜಾಸ್ತಿ ಅಂತ ಹೇಳಿದರೆ ಊಟಿಯಲ್ಲಿ ಸ್ವಲ್ಪ ತಂಪು ಜಾಸ್ತಿ ಅಲ್ವಾ, ಹಾಗೆ ಇಲ್ಲಿ ಬೆವರು ಜಾಸ್ತಿ. ಬೆವರು ಆಗಾಗ ಬರ್ತಾ ನಮಸ್ತೆ ಸ್ನೇಹಿತರೆ, Kabbalu Travels ಚಾನೆಲ್ಗೆ ನಿಮಗೆಲ್ಲರಿಗೂ ಸ್ವಾಗತ.
ಬರ್ತಾ ಇರುತ್ತೆ. ಅದಕ್ಕೆ ನಮಗೆ ಒಂದು
ನಾನು ನಿಮ್ಮ ವೆಂಕಟೇಶ್ವರ ಪ್ರಸಾದ. ಗುಜರಾತಿಗೆಲ್ಲ ಹೋಗಿ ನಾನು 3ನೇ ತಾರೀಕಿಗೆ ಬಂದೆ. ನಾನು ಬೆಳಿಗ್ಗೆ ಗುಜರಾತಲ್ಲಿ ಹೋಗಿ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಏನಪ್ಪ ಅಂತ ಹೇಳಿದರೆ ಟೈಮೇ ಇದ್ದಿಲ್ಲ ನನಗೆ ಗುಜರಾತಲ್ಲಿ. ಮತ್ತು ಭಾಳಷ್ಟು ಬೆಳಿಗ್ಗೆ ಚಳಿ ಇತ್ತು. ಚಳಿ ಇದ್ರೂ ಬೆಳಿಗ್ಗೆ ದೇವಸ್ಥಾನ ಓಪನ್ ಮಾಡೋಕ್ಕೆ ಸಮಯ ಇದ್ದಿದ್ದು 6:30 ಗಂಟೆಗೆ. 6:30 ಗಂಟೆಗೆ ಓಪನ್ ಮಾಡಿಕೊಂಡು 10 ಕ್ಲಾಕಿಗೆಲ್ಲ ಕ್ಲೋಸ್ ಮಾಡಬೇಕಾಗಿತ್ತು ಟೆಂಪಲು. 10 ಕ್ಲಾಕಿಗೆ ಮತ್ತೆ ಕ್ಲೋಸ್ ಮಾಡಿ ಮತ್ತೆ ನಾವು ಬೆಳಿಗ್ಗೆ ಹೋಗಿ ಅಲ್ಲಿ ಟಿಫನ್ ಮಾಡಿಕೊಂಡು ಮತ್ತೆ ಬಟ್ಟೆನ ವಾಶ್ ಮಾಡಿ ಅದೆಲ್ಲ ಆಗೋತ್ತಿಗೆ ಮಧ್ಯಾಹ್ನ ಆಗ್ತಾಯಿತ್ತು, 12, 12:30 ಗಂಟೆ. ಮತ್ತು ನಮ್ಮ ಈ ಊರಲ್ಲಿದ್ದ ಥರ ಬಿಸಿಲಲ್ಲ ಅಲ್ಲಿ. ಅಲ್ಲಿ 10 ಗಂಟೆ ಕಳೆದ್ರೆ ಬಿಸಿಲು ಯಾವ ಥರ ಇರುತ್ತೆ ಅಂದರೆ ಕಣ್ಣು ಬಿಡೋಕ್ಕಾಗಲ್ಲ, ಆ ಥರದ ಉರಿ ಬಿಸಿಲು. ಎಷ್ಟೇ ಬಿಸಿಲಿದ್ದರೂ ಅಲ್ಲಿ ಬೆವರು ಬರಲ್ಲ. ಅಲ್ಲಿ ಭಯಂಕರ ಬಿಸಿಲಿತ್ತು ಅಷ್ಟೇ ಗುಜರಾತಲ್ಲಿ. ನಾನೀಗ ಎಲ್ಲಿದ್ದೀನಿ ಅಂತ ಹೇಳಿದರೆ ನಮ್ಮ ತಂಗಿ ಮನೇಲಿದ್ದೀನಿ ನಾನು, ಕಾಸರಗೋಡಲ್ಲಿ. ಊಟಿ ಕಡೆಗೆ ಹೋಗದೆ ಈಗ 1.5 ತಿಂಗಳಾಯಿತು, ಮನೆ ಅಲ್ಲೇ ಇದೆ. ನಾನು ಈಗ ಸದ್ಯಕ್ಕೆ ನಾನು ಗುಜರಾತ್ನ ಬಂದು ಒಂದು 2 ಡೇಸ್ ನಾನು ಇಲ್ಲಿ ಬಂದು ರೆಸ್ಟ್ ತಗೊಂಡೆ ನಾನು, ಹಾಗಾಗಿ ಎಲ್ಲಿ ಹೋಗಿಲ್ಲ. ಸ್ನೇಹಿತರೆ, ನಮ್ಮ ಚಾನಲನ್ನು ಯಾರು ಮೊತ್ತ ಮೊದಲ ಬಾರಿ ನೋಡ್ತೀರಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದಕ್ಕೆ ಯಾವುದೇ ರೀತಿಯಾದಂಥ ಹಣಕಾಸನ್ನು ಕೊಡುವಂಥ ಅವಶ್ಯಕತೆ ಇರುವುದಿಲ್ಲ, ನಿಮ್ಮ ಸಹಕಾರ ಅಂತೇಳಿ ಹೇಳ್ಬೋದು. ನಾನೀಗ ಎಲ್ಲಿದ್ದೀನಿ ಅಂತ ಹೇಳಿದರೆ ಮಧೂರು ದೇವಸ್ಥಾನದ ಮೇಲೆ ಇದ್ದೀನಿ, ಅಂದರೆ ನಮ್ಮ ತಂಗಿ ಮನೆಯಲ್ಲಿ ಇದ್ದೀನಿ. ಈಗ ನೀವು ನೋಡ್ಬೋದು ಹಿಂಬದಿ, ಇದು ನಮ್ಮ ತಂಗಿ ಮನೆಗೆ ಹೋಗುವಂಥ ದಾರಿ ಇದೆ, ಕೆಳಗೆ ಹೋಗಬೇಕು ಇನ್ನು ಕೂಡ. ಹಾಗಾಗಿ ನಾನು ವೀಡಿಯೋ ಮಾಡಬೇಕು ಅಂತೇಳಿ ಭಾಳ ಅಂದ್ಕೊಂಡಿದ್ದೆ. ನಾನು ಗುಜರಾತಲ್ಲಿ ಹೋಗಿ ವೀಡಿಯೋ ಮಾಡಬೇಕು ಹಾಗೆ ಈಗ ಅಂತೇಳಿ ಭಾಳ ಅಂದ್ಕೊಂಡಿದ್ದೆ. ಆದರೆ ಗುಜರಾತಲ್ಲಿ ನನಗೆ ಹೋಗಿ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಅಂದರೆ ಇನ್ನೊಂದು ಮೈನ್ ಪಾಯಿಂಟ್ ಅಪ್ಪ ಏನಂತ ಹೇಳಿದರೆ, ನಾವಿರುವ ಏರಿಯಾದಿಂದ ಅಂದರೆ ನಾನೇನು ಅಯ್ಯಪ್ಪ ಸ್ವಾಮಿ ಟೆಂಪಲಿಗೆ ನಾನು ದೇವಸ್ಥಾನಕ್ಕೆ ಏನು ಹೋಗಿದ್ದೀನಿ, ಆ ದೇವಸ್ಥಾನದಿಂದ ನಾನು ಬಸ್ ಸ್ಟಾಪಿಗೆ ಹೋಗ್ಬೇಕಂದ್ರೆ 3 ಕಿಲೋಮೀಟ್ರ್ ಹೋಗಬೇಕು. 3 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ಆಟೋ ರಿಕ್ಷಾಕ್ಕೆ ಸುಮಾರು ಒಂದು 60ರಿಂದ 70 ರೂಪಾಯಿ ಆಟೋ ರಿಕ್ಷಾ ಕೊಡಬೇಕು. ಅದು ಅಲ್ಲಿ ಬುಕ್ ಮಾಡ್ಬೋದು, ಆನ್ಲೈನಲ್ಲಿ ಬುಕ್ ಮಾಡ್ಬೋದು. ಡೈಲಿ ನಮಗೆ ಅಷ್ಟೊಂದು ದುಡ್ಡು ಕೊಟ್ಟು ಹೋಗಿ ಬರೋಕ್ಕಾಗಲ್ಲ. ಡೈಲಿ ಹೋಗಿ ಬರೋದಂದರೆ 150 ರುಪೀಸ್ ಗಾಡಿಗೆ ಆಯಿತು. ಮತ್ತು ಅಲ್ಲಿ ಯಾವುದು ಬಸ್ ಸೌಕರ್ಯ ಹತ್ತಿರ ಯಾವುದೂ ಇಲ್ಲ. ಈಗ ನಮ್ಮ ಈ ಊರಲ್ಲಾದರೆ ಬಸ್ಸು ಸ್ಟಾಪ್ ಒಂದು ಅರ್ಧ ಕಿಲೋಮೀಟ್ರ್ ಹೋದರೆ ಬಸ್ ಸಿಗುತ್ತೆ, ಇಲ್ಲ ಆಟೋ ರಿಕ್ಷಾ ಸಿಗುತ್ತೆ, ಹೋಗೋದೆಲ್ಲ ಸಿಗುತ್ತೆ. ಇಲ್ಲಿ ಅಲ್ಲಿ ಯಾವುದೇ ರೀತಿಯಾದಂಥ ಆಪ್ಷನ್ ಯಾವುದೂ ಇಲ್ಲ, ಅವೈಲೇಬಲ್ ಯಾವುದೂ ಇಲ್ಲ ಅಲ್ಲಿ. ಹಾಗಾಗಿ ನನಗೆ ಮತ್ತೆ ವೀಡಿಯೋ ಮಾಡೋಕ್ಕಾಗಿಲ್ಲ. ಅದಕ್ಕಾಗಿ ಅಂತೇಳಿಯೇ ಇನ್ನು ಬೇರೆ ನಾವು ಒಂದು ದಿವಸ ಹೋಗಿ ವೀಡಿಯೋ ಮಾಡಬೇಕು. ಹಾಗಾಗಿ ನಾನು ವೀಡಿಯೋ ಮಾಡೋದು ಬೇಡ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟೆ ನಾನು. ಟೈಮೂ ಇದ್ದಿಲ್ಲ ಅಲ್ಲಿ ನನಗೆ ಅಷ್ಟೊಂದು. ಈಗ ನಾನು ಎಲ್ಲಿದ್ದೀನಿ ಅಂತ ಹೇಳಿದರೆ ಮಧೂರಿಂದ ನೀರ್ಚಾಲಿಗೆ ಹೋಗುವಂಥ ದಾರಿಯಲ್ಲಿ ಇದ್ದೀನಿ ನಾನು. ನಿಮಗೆ ನಾನು ಒಳ್ಳೆಯ ದೃಶ್ಯಾವಳಿಯನ್ನು ಇಲ್ಲಿ ನಾನು ತೋರಿಸ್ಕೊಡ್ತೀನಿ. ಅಂದರೆ ವಿಲೇಜ್, ಇದು ವಿಲೇಜ್ ಬರುತ್ತೆ, ನೋಡ್ಬೋದು. ಈಗ ನಾನು ಎಲ್ಲಿ ಬಂದೀನಿ ಅಂತ ಹೇಳಿದರೆ ರೋಡ್ ಸೈಡ್ಗಳು ಬನ್ನಿ, ನೀರ್ಚಾಲಿಗೆ ಹೋಗುವ ರೋಡ್ ಸೈಡಲ್ಲಿ ಇದ್ದೀನಿ ಈಗ. ನೋಡಿ ಬೈಕ್ಗಳೆಲ್ಲ ಈಗ ಹೋಗ್ತಾ ಇದೆ ನೋಡಿ. ಹಾಗಾಗಿ ಇದು ನೀರ್ಚಾಲಿಗೆ ಹೋಗುವಂಥ ದಾರಿ. ಇಲ್ಲಿ ಬಸ್ ಇದೆ, ಒಂದೇ ಒಂದು ಬಸ್ ಇದೆ ಇಲ್ಲಿ, ಟೈಮಿಂಗ್ಸ್ ಬಸ್ಸು. ಹಾಗಾಗಿ ಇದು ಇಲ್ಲಿಗೆ ನಾವು ಹೇಳುವಂಥದ್ದು ಅರಂತೋಡು ಜಂಕ್ಷನ್ ಅಂತ ಹೇಳಿ, ಅರಂತೋಡು ಅಂತ ಹೇಳ್ತಾರೆ, ಕೋಟೆಗಣಿ ಅಂತಲೂ ಹೇಳ್ತಾರೆ. ಈಗ ಮಧುರಿಗೆ ಹೋಗಬೇಕಾದ್ರೆ ಇಲ್ಲಿಂದ ನಾವು 2 ಕಿಲೋಮೀಟ್ರ್ ಹೋಗಬೇಕು ಮಧುರ ದೇವಸ್ಥಾನಕ್ಕೆ. ಇದೇ ರಸ್ತೆಯಲ್ಲಿ ಕೆಳಗೆ ಹೋಗಬೇಕು ಮಧುರ ದೇವಸ್ಥಾನಕ್ಕೆ, ಎರಡು ಕಿಲೋಮೀಟ್ರ್ ಹೋಗಬೇಕು. ಹಾಗಾಗಿ ನೋಡಿ ನನ್ನ ಹಿಂದೆ ಇರುವಂಥದ್ದೆಲ್ಲ ನೋಡಿ ಸುಂದರವಾಗಿರುವಂಥ ಒಂದು ಸ್ಥಳ ಇದು. ಬಿಸಿಲಿದೆ ಇಲ್ಲಿ, ನೀರಿಗೆಲ್ಲ ತೊಂದರೆ ಇಲ್ಲ ಏನು. ಬಹಳಷ್ಟು ಮಂದಿ ಇಲ್ಲಿ ಮನೆಯೆಲ್ಲ ಕಟ್ಟಿ ಕೂತಿದ್ದಾರೆ. ಈಗ ಮೇಲ್ಕಡೆ ಒಂದು ಸೂಪರ್ ಮಾರ್ಕೆಟ್ ಕೂಡ ಇದೆ ಇಲ್ಲಿ. ಹಾಗಾದರೆ ನಾನೀಗ ಒಳ್ಳೆ ದೃಶ್ಯಾವಳಿಯನ್ನು ನಿಮಗೆ ನಾನು ಇಲ್ಲಿಂದ ತೋರಿಸ್ಕೊಡ್ತೀನಿ ಯಾವ ಥರ ಅಂತ ಹೇಳಿ. ದೃಶ್ಯಾವಳಿಯನ್ನು ನೋಡ್ಬೋದು ನೋಡಿ. ಇದೆಲ್ಲ ಸುಂದರವಾಗಿರುವಂಥ ದೃಶ್ಯಾವಳಿ ನೋಡಿ. ಕೆಳಗಡೆ ಎಲ್ಲ ಮನೆ ಇದೆ ನೋಡಿ, ಒಳ್ಳೊಳ್ಳೆ ಮನೆ ಕಟ್ಟಿ ಕೂತಿದ್ದಾರೆ ನೋಡಿ. ಇದು ನೋಡಿ ಖಾಲಿ ಜಾಗ ಇದು. ಅಂದರೆ ಖಾಲಿ ಜಾಗ ಅಂತ ಹೇಳಿದರೆ ಇಲ್ಲಿ ಕೂಡ ಇದು ಜಾಗ ಆಗಿದೆ, ಬೇರೆಯವರಿಗೆ ಆಗಿದೆ. ಸುಂದರವಾದಂಥ ಒಂದು ದೃಶ್ಯಾವಳಿ, ಮನೋರಮ ದೃಶ್ಯಾವಳಿ ಇದು ನೋಡಿ. ಮೇಲೆ ಕಡೆ ಎಲ್ಲ ಮನೆ ಇದೆ ನೋಡಿ, ಒಳ್ಳೆ ಮನೆ ಇದೆ, ತೆಂಗಿನ ಮರ ಎಲ್ಲ ಇದೆ ನೋಡಿ. ಆ್ಯಂಬುಲೆನ್ಸ್ ಒಂದು ಹೋಗ್ತಾ ಇದೆ ನೋಡಿ, ಒಂದು ಆಟೋ ರಿಕ್ಷಾ ಬರ್ತಾ ಇದೆ ಮಧುರ ಕಡೆಗೆ ಹೋಗೋದು ನೋಡಿ. ಇಲ್ಲಿ ಜೌಕಿನ ಮರ ಎಲ್ಲ ಭಾರಿ ಜಾಸ್ತಿ ನೋಡಿ. ಮೊದಲೆಲ್ಲ ಶಾಲೆಗೆ ಹೋಗುವಾಗೆಲ್ಲ ಈ ಮರಗಳೆಲ್ಲ ಒಳ್ಳೆ ನಮಗೆ ಎಲ್ಲ ಸಿಗ್ತಾ ಇತ್ತು ಜೌಕಿನ ಮರ. ಈಗ ಈ ಜೌಕಿನ ಮರ ಎಲ್ಲ ಕಾಣ ಸಿಗೋದು ಭಾರಿ ಅಪರೂಪ. ಜೌಕಿಂದು ಬಿದುರಿಂದು ಎಲ್ಲ ಎಲ್ಲೂ ಇಲ್ಲ ಈಗ. ಅಂದರೆ ಅದು ಎಲ್ಲ ಭಾಳ ಎಲ್ಲ ಕಡ್ದು ಸರ್ವನಾಶ ಮಾಡಿಬಿಟ್ರು ಎಲ್ಲ ಕಡೆ ನೋಡಿ. ಇಲ್ಲಿ ಎಲ್ಲ ಮಣ್ಣೆಲ್ಲ ತೆಗೆದುಬಿಟ್ಟಿದ್ದಾರೆ ನೋಡಿ. ಮಣ್ಣೆಲ್ಲ ತೆಗೆದು ರಸ್ತೆ ಸ್ವಲ್ಪ, ಅಂದರೆ ಇದು ಬೇರೆಯವ್ರದ್ದು ಒಂದು ಸ್ಥಳ ಇದು. ಹಾಗಾಗಿ ಆ ಸ್ಥಳವನ್ನು ಎಂತ ಮಾಡಿದ್ದಾರೆ, ಮಣ್ಣೆಲ್ಲ ತೆಗೆದು ಹೊರಗೆ ಸ್ವಲ್ಪ ಹಾಕಿದ್ದಾರೆ ನೋಡಿ. ಇಲ್ಲೆಲ್ಲ ಈ ಥರದ ಮರಗಳೆಲ್ಲ ಇದ್ದರೆ ತಂಪಾದ ಗಾಳಿ ಬರುತ್ತೆ ಸ್ವಲ್ಪ ಮರಗಳೆಲ್ಲ ಇರೋದು ಇಲ್ಲಿ ಮಾತ್ರ, ಈ ಕಡೆ ಮಾತ್ರ ಮರಗಳೆಲ್ಲ ಇದೆ. ಇದ್ದ ಮರಗಳನ್ನೆಲ್ಲ ಕಡಿದು ಬಿಲ್ಡಿಂಗ್ ಕಟ್ಟಲಿಕ್ಕಾಯಿತು. ಹಲಸಿನ ಮರ ಇದ್ದರೆ ಹಲಸಿನ ಮರ ಕಡಿದು ಅದನ್ನು ತೆಗೆದು ಮಾರಕ್ಕಾಯಿತು. ಈಗ ಎಂತ ಅಂತ ಹೇಳಿದರೆ ಜನರಿಗೆ ಯಾವುದು ಈಗ ಬೇಡ. ಈಗ ಮಾವಿನ ಮರ ಬೇಡ, ಹಲಸಿನ ಮರ ಬೇಡ, ತೆಂಗಿನ ಮರ ಬೇಡ. ಮರಗಳನ್ನು ಕಡಿದು ಬಿಟ್ಟು ಮಾರಿ ಆ ಸ್ಥಳದಲ್ಲಿ ಏನಾದರೂ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಾಡಿ ಶಾಪ್ ಇತ್ಯಾದಿ ಮಾಡೋಕ್ಕೆ ಆಯ್ತು ಎಲ್ರಿಗೂ. ಕೆಲವು ಸ್ಥಳಗಳೆಲ್ಲ ಹೇಗಿತ್ತು ಅಂತ ಹೇಳಿದರೆ ನಾವು ಸಣ್ಣದಿರುವಾಗ ಆ ಸ್ಥಳಗಳನ್ನೆಲ್ಲ ಈಗ ಇತ್ತೀಚಿನ ದಿವಸಗಳಲ್ಲಿ ಅದನ್ನು ನೋಡುವಾಗ ಭಾಳ ಬೇಜಾರಾಗುತ್ತೆ ಆ ಸ್ಥಳಗಳನ್ನು ನೋಡಿದಾಗ. ಯಾಕಂತ ಹೇಳಿದರೆ ಎಷ್ಟೊಂದು ತೆಂಗಿನ ಮರಗಳು, ಆಮೇಲೆ ಹಲಸಿನ ಮರ, ಆಮೇಲೆ ಮಾವಿನ ಮರ, ಇಂಥದ್ದನ್ನೆಲ್ಲ ಕಡಿದು ಬಿಸಾಕಿ ಆ ಸ್ಥಳವನ್ನು ಏನು ಮಾಡ್ತಾರೆ ಅಂತ ಹೇಳಿದರೆ ದೊಡ್ಡ ದೊಡ್ಡ ಶಾಪ್ಗಳು, ಬಿಲ್ಡಿಂಗ್ಗಳು ಮಾಡಿ ಎಲ್ಲ ಬರೀ ಜನಗಳು ಇದು ಮಾಡೋದೇನೆಂದರೆ ಬರೀ ಬಿಸ್ನೆಸ್ಸು, ಒಂದು ರೀತಿಯಾದಂಥ ಬಿಸ್ನೆಸ್ಸು, ಎಲ್ಲರಿಗೂ ಬೇಕಾಗಿರೋದಂಥ ಬಿಸ್ನೆಸ್ಸು. ಅದು ಬಿಟ್ಟರೆ ಯಾವುದೇ ರೀತಿಯಾದಂಥ ಹಳಫಲಗಳು ಯಾರಿಗೂ ಏನು ಬೇಡ. ಈ ಮರಗಳೆಲ್ಲ ಇದ್ದರೆ, ಇಲ್ಲೆಲ್ಲ ನೋಡಿ, ಈ ಮರಗಳೆಲ್ಲ ಇದ್ದರೆ ಒಂದು ನಾವು ತಂಪಾದ ಗಾಳಿ ಬರುತ್ತೆ, ವಿಶ್ರಾಂತಿ ಪಡೆಯೋಕ್ಕೆ ಸುಂದರವಾಗಿರುವಂಥ ಒಂದು ಜಾಗ ಅಂತ ಹೇಳ್ಬೋದು. ತಂಪಾದ ಗಾಳಿ, ಒಳ್ಳೆಯ ಒಂದು ವಾತಾವರಣ ಅಂತ ಹೇಳ್ಬೋದು. ಇಂಥದ್ದೆಲ್ಲ ಸಿಗಬೇಕಾದ್ರೆ ನಾವೀಗ ಹುಡುಕಿಕೊಂಡು ಹೋಗುವಂಥ ಪರಿಸ್ಥಿತಿ ಬಂದುಬಿಟ್ಟಿದೆ ನಮಗೆ ಅಂತ ಹೇಳಿದರೆ ಸಿಗಲ್ಲ, ಎಲ್ಲಿ ಕೂಡ ಸಿಗಲ್ಲ ಇದು ಈ ಥರದ್ದು. ನೋಡಿ, ಇಲ್ಲೆಲ್ಲ ಮಣ್ಣೆಲ್ಲ ನೋಡಿ, ಎಲ್ಲ ಮಣ್ಣುಗಳನ್ನೆಲ್ಲ ತೆಗೆದು ಅಗಲ ಮಾಡಿ ಇಟ್ಟಿದ್ದಾರೆ ಸ್ಥಳ. ಯಾರಾದರೂ ಬಿಲ್ಡಿಂಗ್ ಕಟ್ಟಿದ್ರೆ ಕಟ್ಟಲಿ ಅಂತೇಳಿ. ಎಲ್ಲರೂ ಅಂದ್ಕೊಳ್ತಾರೆ ಈ ಶಾಲು ನಾನು ಯಾಕೆ ಹಾಕೊಳ್ತೀನಿ ಅಂತ ಹೇಳಿ ಅಂತಾರೆ. ಈ ಶಾಲು ನಾನು ಯಾಕೆ ಹಾಕೊಳ್ತೀನಿ ಅಂತ ನನಗೆ ಸ್ವಲ್ಪ ಬೆವರು ಜಾಸ್ತಿ. ಬೆವರು ಜಾಸ್ತಿ ಅಂತ ಹೇಳಿದರೆ ಊಟಿಯಲ್ಲಿ ಸ್ವಲ್ಪ ತಂಪು ಜಾಸ್ತಿ ಅಲ್ವಾ, ಹಾಗೆ ಇಲ್ಲಿ ಬೆವರು ಜಾಸ್ತಿ, ಬೆವರು ಆಗಾಗ ಬರ್ತಾ ಇರುತ್ತೆ. ಅದಕ್ಕೆ ನನಗೆ ಒಂದು ಶಾಲು, ನನಗೆ ಎಲ್ಲಿ ಹೋದ್ರೂ ನನಗೆ ಬೇಕೇ ಬೇಕು ಶಾಲು, ಒಂದು ಟವೆಲ್ ನನಗೆ ಬೇಕೇ ಬೇಕು. ಟವೆಲ್ ಇಲ್ಲಾಂದರೆ ಸರಿಯಾಗಲ್ಲ ನನಗೆ. ಬೆವರು ನನಗೆ ಬರುವಾಗ ಬರುವಾಗ ಉಜ್ಜಕ್ಕೆ ಟವೆಲ್ ಬೇಕೇ ಬೇಕಾಗುತ್ತೆ. ಹಾಗಾಗಿ ನಾನು ಟವೆಲ್ ಯಾವತ್ತೂ ಹಾಕ್ಕೊಳ್ತಾ ಇರ್ತೀನಿ. ಮತ್ತು ಇನ್ನೇನಂತ ಹೇಳಿದರೆ ಗುಜರಾತಲ್ಲಿ ನಿಮಗೆ ಪಕ್ಕ ಪಕ್ಕದಲ್ಲಿ ಎಲ್ಲಿ ಹೋಟೆಲು ಮತ್ತು ಟೀ ಶಾಪ್ಗಳು ಎಲ್ಲಿ ಸಿಗಲ್ಲ ನಿಮಗೆ ಗುಜರಾತಲ್ಲಿ, ಅಹಮದಾಬಾದಲ್ಲಿ. ಅಲ್ಲಿ ಏನಿದ್ರು ಹುಡುಕಿಕೊಂಡು ನಾವು ಹೋಗಬೇಕು. ಅದು ಕೂಡ ನಮಗೆ ಏನಪ್ಪ ಅಂತ ಹೇಳಿದರೆ ಅಲ್ಲಿ ಏನಿದ್ರು ಕೂಡ ನಮ್ಮ ಈ ಕಡೆ ಮಂಗಳೂರು, ಉಡುಪಿ, ಕಾಸರಗೋಡು ಈ ಭಾಗದಲ್ಲಿ ಸಿಕ್ಕುವ ರೀತಿ ಅಲ್ಲ ಅಲ್ಲಿ. ಸೌತ್ ಇಂಡಿಯನ್ ಫುಡ್ ಥರ ಅಲ್ಲ ಅಲ್ಲಿ. ಸೌತ್ ಇಂಡಿಯನ್ ಫುಡ್ ಇದೆ, ಮತ್ತು ಬಹಳ ಕಾಸ್ಟ್ಲಿ. ಒಂದು ಮಸಾಲೆ ದೋಸೆ, ಒಂದು ತುಪ್ಪ ದೋಸೆ ಎಲ್ಲ ತಗೊಳ್ಬೇಕಂದ್ರೆ 165 ರೂಪಾಯಿಯಿಂದ ಕಮ್ಮಿ ಯಾವುದೂ ಇಲ್ಲ. 165 ರೂಪಾಯಿ, ಒಂದು 140, 165, 130 ಈ ಥರ. ಒಂದು ಟೀ ಕೊಡಬೇಕಂದ್ರೆ IRTCಯ ಒಂದು ರೈಲ್ವೆ ಸ್ಟೇಷನಲ್ಲಿ ಒಂದು ಟೀ ಕುಡಿದೆ ನಾನು 25 ರೂಪಾಯಿ, 25 ರುಪೀಸ್ ಒಂದು ಟೀಗೆ. ಅಷ್ಟು ಬಹಳ ಅಲ್ಲಿ ಇದು ತಗೊಳ್ತಾರೆ, ದುಡ್ಡು ತಗೊಳ್ತಾರೆ. ಮತ್ತು ಇನ್ನೇನಪ್ಪ ಅಂತ ಹೇಳಿದರೆ ನಾವು ಪಕ್ಕದಲ್ಲಿ ಇಲ್ಲೆಲ್ಲಾದರೂ ಹೋದರೆ ನಮಗೆ ಬಸ್ ಇಳಿದ ತಕ್ಷಣ ಹೋಟ್ಲ್ ಕಂಡ ತಕ್ಷಣ ಒಂದು ಟೀ ಕುಡಿಯೋಣ, ಒಂದು ತಿಂಡಿ ತಿನ್ನೋಣ ಅಂತೇಳಿ ನಾವು ಹೋಗ್ತೀವಿ. ಇಲ್ಲ ದಾರಿ ಮಧ್ಯದಲ್ಲಿ ಎಲ್ಲಾದರೂ ಸಿಗುತ್ತೆ ನಮಗೆ. ಆದರೆ ಅಲ್ಲಿ ಹಾಗೆ ಸಿಗಲ್ಲ ನಮಗೆ. ಅಲ್ಲಿ ಏನಂತ ಹೇಳಿದರೆ ನಾವು ಈಗ ಸ್ಕೆಟರ್ 1ರಲ್ಲಿಯೋ ಸ್ಕೆಟರ್ 4ರಲ್ಲಿಯೋ ಸ್ಕೆಟರ್ 5 ಅಲ್ಲಿಯೋ ಇದ್ದರೆ ನಮಗೆ ತಿಂಡಿ ತಿನ್ಬೇಕಂದ್ರೆ ಸ್ಕೆಟರ್ 7ಗೆ ಹೋಗಬೇಕು ಅಥವಾ 8ಗೆ ಹೋಗಬೇಕು. ಸ್ಕೆಟರ್ 7 ಹೋಗ್ಬೇಕಂದ್ರೆ 2 ಇಂದ 7ಗೆ ಹೋಗ್ಬೇಕಂದ್ರೆ ಆಟೋ ರಿಕ್ಷಾಕ್ಕೆ 70ರಿಂದ 80 ರೂಪಾಯಿ ಬಾಡಿಗೆ ಆಗುತ್ತೆ. ಪೂರೈಸ್ಬೋದು, ಅದು ಆಗಲ್ಲ. ಪಕ್ಕದಲ್ಲಿ ಎಲ್ಲಿಯೂ ನಿಮಗೆ ಅಲ್ಲಿ ಸಿಗಲ್ಲ. ಎಲ್ಲೋ ಹೀಗೆ ಜರ್ನಿ ಮಾಡ್ತಾ ನಾವು ಎಲ್ಲಾದರೂ ರೈಲ್ವೆ ಸ್ಟೇಷನ್ಗೆ ಹೋಗಬೇಕಾದ್ರೂ ಅಥವಾ ಎಲ್ಲಾದರೂ ಬರಬೇಕಾದ್ರೆ ಪಕ್ಕದಲ್ಲಿ ಎಲ್ಲಾದರೂ ಇದ್ದರೆ ನಾವು ಹೀಗೆ ಕುಡಿದು ತಿನ್ನು ಮಾಡ್ಬೋದು ಅಷ್ಟೇ ಹೊರತು ಮನೆಯಿಂದ ಹೋಗ್ಬಿಟ್ಟು ತಿನ್ನೋಕ್ಕೆ ನಮಗೆ ಸರಿ ಬರಲ್ಲ. ನಾವೇ ಫುಡ್ ಮಾಡ್ಕೊಂಡು ತಿನ್ನೋದೇ ಅದನ್ನು ಉತ್ತಮ. ಒಂದು ಊಟ ಮಾಡ್ಬೇಕಂದ್ರೆ 200, 250. ಆಮೇಲೆ ಒಂದು ಟಿಫನ್ ಮಾಡ್ಬೇಕಂದ್ರೆ ಬೆಳಿಗ್ಗೆ ಒಂದು ಹೊತ್ತು ಒಂದು ಟಿಫನ್ ಮಾಡ್ಬೇಕಂದ್ರೆ ಅಲ್ಲಿ 200 ರುಪೀಸ್ ಆಗುತ್ತೆ ಅಂತ ಅಂದರೆ ಹೇಳಿದರೆ ದುಡ್ದ ದುಡ್ಡೆಲ್ಲ ಬರೀ ತಿಂಡಿಗೆ ತಿನ್ನೋಕ್ಕೆ ಸರಿ ಆಗುತ್ತೆ ಅಂತಲೇ ಹೇಳ್ಬೋದು. ಫುಡ್ಡು ಮಾತ್ರ ಪರವಾಗಿಲ್ಲ, ಫುಡ್ಡು ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿಕೊಡ್ತಾರೆ. ನಾನೊಂದು ರೈಲ್ವೆ ಸ್ಟೇಷನಲ್ಲಿ ಒಂದು ಪಾವ್ ಬಜ್ಜಿಗೆ ಎಷ್ಟಂತ ಕೇಳಿದೆ, 185 ಒಂದು ಪಾವ್ ಬಜ್ಜಿಗೆ. ಅದೇ ಇಲ್ಲಿ ಒಂದು ಪಾವ್ ಬಜ್ಜಿ ತಿಂದರೆ ಬರೀ 50 ರೂಪಾಯಿ 60 ರೂಪಾಯಿ ಸಿಗುತ್ತೆ ಅದು ಪಾವ್ ಬಜ್ಜಿ. ಅಲ್ಲಿ 185 ಒಂದು ಪಾವ್ ಬಜ್ಜಿಗೆ. ಒಂದು ಮಸಾಲೆ ಪುರಿ ತಗೊಂಡ್ರೆ ಅದಕ್ಕೂ 70-80 ರೂಪಾಯಿ ರೇಟು. ಯಾವುದು ಕಡಿಮೆ ಇಲ್ಲ ಅಲ್ಲಿ. ಫುಡ್ಡಿಗೆಲ್ಲ ಭಾಳ ಕಾಸ್ಟ್ಲಿ. ಹಾಗಾಗಿ ಮತ್ತು ಇನ್ನೊಂದು ಏನಂತ ಹೇಳಿದರೆ, ನಾನು ಈಗ ಒಂದು 3 ಡೇಸ್ ಹಿಂದೆ ನಾನು ಕೋഴിಕೋಡು ವಿಲೇಜಿಗೆ ಹೋಗಿದ್ದೆ. ಕೋഴിಕೋಡಿಗೆ ಒಂದು ಅವಶ್ಯಕತೆವಾಗಿ ನಾನು ಒಂದು ಹೋಗಿದ್ದೆ. ಅಲ್ಲಿ ಹೋಗಿದ್ದಾಗ ಒಂದು ಕೆಲವೊಂದು ವೀಡಿಯೋಗಳನ್ನು ನಾನು ಮಾಡಿದ್ದೀನಿ. ವಿಲೇಜನ್ನು, ಕೋഴിಕೋಡು ಅಲ್ಲಿ ಇರುವಂಥ ವಿಲೇಜ್ ದೃಶ್ಯಾವಳಿಗಳನ್ನು, ಅಂದರೆ ಒಂದು ವಾಟರ್ ಪ್ಲೇಸ್ ಅಂತ ಹೇಳ್ಬೋದು. ಅದು ಭಾರಿ ಚೆನ್ನಾಗಿರುವಂಥ ವಾಟರ್ ಪ್ಲೇಸನ್ನು ಈಗ ನಾವು ನೋಡ್ಕೊಂಡು ಬರೋಣ. ನಾನು ಅಲ್ಲಿ ಏನು ನಾನು ಮಾತುಕತೆ ಮಾಡೋಕ್ಕಾಗಿಲ್ಲ ನನಗೆ, ಅಂದರೆ ವೀಡಿಯೋ ಮಾಡೋಕ್ಕೆ ನನಗೆ ವೀಡಿಯೋ ಮಾಡುವಾಗ ನಾನು ಏನು ಅಲ್ಲಿ ಹೇಳೋಕ್ಕಾಗಿಲ್ಲ ನನಗೆ. ಹಾಗಾಗಿ ಬರೀ ದೃಶ್ಯಾವಳಿಗಳನ್ನು ನಾನು ಮಾತ್ರ ಮಾಡಿದ್ದೀನಿ. ಅದನ್ನು ಈಗ ನಾವು ನೋಡಿಕೊಂಡು ಬರೋಣ. ಸುಂದರವಾದಂಥ.
I'm holding on for you to come around. I've waited for so long, I've run aground. I feel I'm burning up inside. Oh, hear me crying. I feel like everyone's alive when I am dying. 'Cause you are all I need. The reason I breathe. The reason I breathe.
ಸ್ನೇಹಿತರೆ, ಹಾಗಾದರೆ ಕೋഴിಕೋಡು ವಿಲೇಜಲ್ಲಿರುವಂಥ ದೃಶ್ಯಾವಳಿಗಳನ್ನೆಲ್ಲ ನೀವು ನೋಡಿ ತುಂಬ ಇಷ್ಟಪಟ್ಟಿದ್ದೀರಿ, ಖುಷಿಯಾಗಿದೆ ವಾಟರ್ ಪ್ಲೇಸ್ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಇನ್ನೊಂದು ಹೊಸ ಹೊಸ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಬಾಯ್ ಬಾಯ್.